Praise Lord, good morning. ಕರ್ತನ ರಕ್ಷಕನೂ ಆಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತನು ಒಳ್ಳೆಯವರಾಗಿದ್ದಾರೆ, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರಾಗಿದ್ದಾರೆ. ಕ್ರಿಸ್ತನ ಮಕ್ಕಳು, ದೇವ ಜನಗಳು ಎಲ್ಲಾ ವಿಷಯಗಳಲ್ಲಿಯೂ ಕೂಡ ಸಮಾಧಾನಕರವಾಗಿ ನಡೆಯುವಂತವರು ಎಂಬುದಾಗಿ, ಶಾಂತಿ ಪ್ರಿಯರು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹೌದು ರೀ, ಇವತ್ತು ಬೆಳಗಿನ ಸಮಯದಲ್ಲಿ ಒಂದು ವಾಕ್ಯ ನನ್ನ ನೆನಪಿಗೆ ಬಂತು. ಆ ವಾಕ್ಯವನ್ನೇ ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ನಾನು ಬಯಸ್ತೇನೆ. ಇಬ್ರಿಯ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ. ಪರಿಶುದ್ಧತೆ ಇಲ್ಲದೆ ಯಾವನು ಕರ್ತನನ್ನು ಕಾಣುವುದಿಲ್ಲ. ದೇವರ ವಾಕ್ಯ ಎಷ್ಟು ಸುಂದರವಾಗಿ ಹೇಳ್ತಾ ಇದೆ ನೋಡ್ರಿ. ಪರಿಶುದ್ಧತೆ ಇಲ್ಲದೆ ಯಾರು ಕೂಡ ದೇವರನ್ನ ಕಾಣುವುದಿಲ್ಲ. ಇನ್ನೊಂದು ಭಾಷಾಂತರದಲ್ಲಿ ಹೇಳ್ತದೆ, ಪರಿಶುದ್ಧತೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ ಎಂಬುದಾಗಿ ಕೂಡ ದೇವರ ವಾಕ್ಯ ಹೇಳ್ತದೆ. ಇವತ್ತು ಸಾಧ್ಯವಾದಷ್ಟು ಮಟ್ಟಿಗೆ ದೇವ ಜನಗಳಾಗಿರುವಂತ ನಾವು ಎಲ್ಲರ ಸಂಗಡ, ಅವರು ಯಾರೇ ಆಗಿರ್ಲಿ, ನಮ್ಮ ಬೆನ್ನಿಗೆ ಚೂರಿ ಹಾಕುವವರಾಗಿ ಕಾಣಲ್ಪಡ್ಲಿ, ನಮ್ಮ ಜೊತೆಯಲ್ಲೇ ಇದ್ದು ನಮಗೆ ಗುಂಡಿ ತೋಡುವವರಾಗಿದ್ರು ಕೂಡ ನಾವು ಸಮಾಧಾನದಿಂದ ನಡೆದುಕೊಳ್ಳುವುದಕ್ಕೆ ಒಪ್ಪಿಸಿಕೊಡೋಣ. ಆಗ ನಮ್ಮ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ. ಇವತ್ತು ದೇವರು ಇದನ್ನ ನಮ್ಮೊಂದಿಗೆ ಹೇಳಿ ಎಚ್ಚರಿಸ್ತಾ ಇದ್ದಾರೆ. ನಾವು ಪರಿಶುದ್ಧರಾಗಿ ಬಾಳುವುದಕ್ಕೂ ಪರಿಶುದ್ಧತೆಯಲ್ಲಿ ನೆಲೆಗೊಳ್ಳುವುದಕ್ಕೂ ಒಂದೇ ಒಂದು ಸಾಕ್ಷಿ, ಒಂದೇ ಒಂದು ಕಾರ್ಯ. ಅದೇನಂತ ಹೇಳಿದ್ರೆ, ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ಸುತ್ತಮುತ್ತಲಿರುವಂತಹ ಜನ, ನಮ್ಮ ವಠಾರ, ನಮ್ಮ ಸಭೆ, ನಮ್ಮ ಕುಟುಂಬ, ನಮ್ಮ ಒಡ ಹುಟ್ಟಿದವರು ಎಲ್ಲರ ಜೊತೆಲಿ ಸಮಾಧಾನದಿಂದಿರುವುದಕ್ಕೆ ಪ್ರಯತ್ನ ಪಡೋಣ. ಆ ಸಮಾಧಾನವೇ ನಮ್ಮ ಪರಿಶುದ್ಧತೆಯನ್ನು ಕಾಪಾಡ್ತದೆ. ಕರ್ತ ನಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಕರ್ತನೇ, ಈ ಸಮಯಕ್ಕಾಗಿ ಸ್ತೋತ್ರ ಮಾಡ್ತೇವೆ. ಬೆಳಗಿನ ಸಮಯದಲ್ಲಿ ಯಾರ್ಯಾರು ಸಮಾಧಾನವನ್ನು ಕೆಡಿಸಿಕೊಂಡಿದ್ದಾರೋ, ಆ ಸಮಾಧಾನದ ನಿಮಿತ್ತವಾಗಿ ಅವರ ಪರಿಶುದ್ಧತೆಯಲ್ಲಿ ಅಶುದ್ಧತೆ ಉಂಟಾಗಿದೆಯೋ, ಯೇಸುವಿನ ನಾಮದಲ್ಲಿ ನಾನು ಪ್ರಾರ್ಥಿಸ್ತೇನೆ, ಎಲ್ಲರ ಸಂಗಡಲು ಸಮಾಧಾನದಿಂದಿರುವುದಕ್ಕಾಗಿರುವಂತಹ ಅಭಿಷೇಕವು, ಬಲವು, ಆ ಗುಣವು, ಕ್ರಿಸ್ತನ ಸ್ವಭಾವವು ಪ್ರತಿಯೊಬ್ಬರಲ್ಲಿ ಉಂಟಾಗಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ, ಆಶೀರ್ವದಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. God bless you.